ನೀನು ನಿಜ ಹೇಳ್ಬೇಕು, ಯಾರು ತಗೊಂಡಿದ್ದಾರೆ ಅಂತ ಹೇಳ್ಬೇಕು, ನನಗ್ ಬಂದು ಹೇಳ್ಬೇಕು. ಇಲ್ಲ ನನ್ನ ಕರಿ ಬರ್ತೀನಿ ಅಲ್ಲಿ ಹೇಳ್ಬೇಕು ನೀನ್ ಹಿಂಗೆ ಅಂತ. ಇಲ್ಲ ನಾನೆಲ್ಲಾದ್ರೂ ಒಂದ್ ರೂಪಾಯಿ ತಗೊಂಡು ಯಾರ ಹತ್ರ ಆಫೀಸರ್ ಹತ್ರ ಟೀ ಕುಡ್ದಿದ್ರು ಹೇಳು ಪರವಾಗಿಲ್ಲ. ಟೀ ಕುಡ್ದಿದ್ರು ಮೀಟಿಂಗ್ ಅಲ್ಲಿ ಕುತ್ಕೊಂಡಾಗ ಬೈ ಡಿಫಾಲ್ಟ್ ಪ್ರೋಟೋಕಾಲ್ ಆಗಿ ಟೀ ಬರುತ್ತೆ, ಅದು ಅದು ನಮ್ಮ ಅದು ಗೌರವಕ್ಕೋಸ್ಕರ. ಅದು ಬಿಟ್ಟು ಎಲ್ಲಾದ್ರೂ ಆಚೆ ಆಫೀಸರ್ಸ್ನ ಕರ್ಕೊಂಡೋಗಿ ನಮ್ಮ ಮನೆ ಹತ್ರ ಬಂದಿದ್ದು ರೆಸ್ಟೋರೆಂಟ್ಗಳೆಲ್ಲ ಹೋಟೆಲಲ್ಲಿ ಕುತ್ಕೊಂಡು ಮಾತಾಡಿದ್ದೆ ನೀನ್ ನೋಡಿದ್ರೆ ನೀನು ಹೇಳು. ಅದು ಹೇಳೋವರೆಗೂ ನೀನು ಓಂ ಶಕ್ತಿ ಹೆಸರನ್ನ ತೆಗೆದುಬಿಟ್ಟು ನಿನಗೆ ಮೈಸೂರು ಪಾಕ್ ಛಲಪತಿ ಅಂತ ನಿನ್ನ ಹೆಸರಿಟ್ಟಿದ್ದೀವಿ ಇವತ್ತಿಂದ. ನಾವು ಆ ದೇವ್ರ ಮುಂದೆ ಹೇಳ್ತಾ ಇದ್ದು ಮೈಸೂರು ಪಾಕ್ ಛಲಪತಿ ನಿನ್ನ ಹೆಸರು ಅಂತ. ಅದಕ್ಕೆ ಸುಳ್ಳು ಹೇಳೋದು ಬಿಟ್ಬಿಡಿ. ನಿಮ್ ಲೈಫ್ ಎಲ್ಲ ನೀವು ಸುಳ್ಳು ಹೇಳೋದು ಬಿಟ್ರೆ ಬೇರೆ ಏನು ಅಭ್ಯಾಸ ಇಲ್ಲ. ಈ ಕೋಲಾರ ಜನಕ್ಕೆ ಎಷ್ಟು ಜನಗಳನ್ನ ಕುಡ್ಕರನ್ನಾಗಿ ಮಾಡಿದೀರಾ, ಎಷ್ಟು ಮನೆಗಳು ಕುಡ್ದ ಮನೆಗಳು ಅವ್ರು ಕುಡಿಯೋದ್ರಿಂದ ಅವ್ರ ಮನೆಗಳಿಗೆ ಎಷ್ಟು ತೊಂದರೆಗಳಾಗಿದೆ ಅಂತ ಕೋಲಾರ ಜನತೆಗೆ ಗೊತ್ತಿದ್ಯಪ್ಪ. ನೀವ್ಯಾರು ಏನು ಹೇಳ್ಕೋಬೇಕಾಗಿಲ್ಲ, ನಮಗೆಲ್ಲ ಗೊತ್ತಿದೆ ಅಂತಾರೆ. ಮೊನ್ನೆ ಬಿಜೆಪಿ ಪ್ರೆಸಿಡೆಂಟ್ ಸರ್ ಏನೋ ಚಲಪತಿ ಅಂತ ಹೇಳ್ತಾರಪ್ಪ, ಹಾ ಅದು ಓಂ ಶಕ್ತಿ ಚಲಪತಿ ಅಂತ ಹೇಳ್ತಾರೆ ನಿಮಗೆ. ಆತನೊಂದು ಸ್ಟೇಟ್ಮೆಂಟ್ ಕೊಟ್ಟವ್ರೆ, ನಮ್ಮ ಜೊತೆಯಲ್ಲಿ ಇರೋರೆಲ್ಲ ಬಂದ್ಬಿಟ್ಟು ಲಂಚ ತಗೊಳ್ತಾರೆ ಅಂತ. ಆ ದೇವ್ರ ಮುಂದೆ ನೋಡು, ದೇವ್ರು ನೋಡ್ತಾವ್ರೆ ಹೊರಗಡೆಯಿಂದ. ಬಿಜೆಪಿ ಚಲಪತಿಗೆ ನಾನು ಹೇಳ್ತೀನಿ, ಯಾರಾದ್ರೂ ಲಂಚ ತಗೊಂಡಿರೋರು ನಮ್ಮ ಸ್ನೇಹಿತರು, ನಮ್ಮ ಪಕ್ಕದಲ್ಲೂ ನಮ್ಮ ನಾಯಕರು ಯಾರಾದ್ರೂ ಇದ್ರೆ ನೀವು ಬಂದು ನನ್ನ ಖುದ್ದಾಗಿ ನನ್ನ ಹೆಸರು ಹೇಳಿ, ನಾಳೆಯಿಂದ ಅವ್ರನ್ನ ಜೊತೆ ಬಿಟ್ಬಿಡ್ತೀವಿ. ನೀವು ಬೇಡಪ್ಪ ಲಂಚ ತಗೊಳ್ಳೋರು ಯಾಕೆ ತಗೊಳ್ತೀರ ಅಂತ ಅವ್ರನ್ನ ಬಿಟ್ಬಿಡ್ತೀವಿ, ನಾವು ಅವ್ರನ್ನ ಕೈಯಿಂದ ಬಿಟ್ಬಿಡ್ತೀವಿ. ಓಂ ಶಕ್ತಿ ಹೆಸರಿಟ್ಕೊಂಡಿದ್ಯಾ, ಸುಳ್ಳು ಹೇಳ್ಬೇಡ. ಸುಳ್ಳು ಹೇಳಿದ್ರೆ ಆ ಓಂ ಶಕ್ತಿ ತಾಯಿನೇ ನಿನ್ನ ನೋಡ್ಕೊಳ್ತಾರೆ. ಇವತ್ತಿಂದ ಓಂ ಶಕ್ತಿ ಅನ್ನೋ ಹೆಸರು ತೆಗೆದುಬಿಟ್ಟು ನಿನಗೆ ಮೈಸೂರು ಪಾಕ್ ಅಂತ ಹೆಸರಿಟ್ಬಿಡ್ತೀನಿ ನಿನಗೆ. ಮೈಸೂರು ಪಾಕ್ ಛಲಪತಿ. ಅದು ನಮ್ಮ ಕೋಲಾರಲ್ಲಿ ಮೈಸೂರು ಪಾಕ್ ಅಂದ್ರೆ ತುಂಬಾ ಫೇಮಸ್. ವೆಂಕಟೇಶ್ಪುರ ಗೊತ್ತಲ್ಲಮ್ಮ, ವೆಂಕಟೇಶ್ಪುರ ಮೈಸೂರು ಪಾಕ್ ಅಂದ್ರೆ ಅಮೆರಿಕ ಲಂಡನ್ಗೆಲ್ಲ ತಗೊಂಡು ಹೋಗ್ತಾರೆ ಮೈಸೂರು ಪಾಕ್ ಇಲ್ಲಿಂದ ಪಾರ್ಸಲ್. ಮೈಸೂರು ಪಾಕ್ ತುಂಬಾ ಫೇಮಸ್. ಅದಕ್ಕೆ ಓಂ ಶಕ್ತಿ ದೇವರು ತುಂಬಾ ಪವರ್ಫುಲ್. ಓಂ ಶಕ್ತಿ ದೇವರು ಕರೆಕ್ಟ್ ಇಲ್ಲಮ್ಮ? ಹೆಣ್ಮಕ್ಳು ಹೋಗಿರ್ತೀರ ಓಂ ಶಕ್ತಿ ದೇವಸ್ಥಾನಕ್ಕೆ ಹೋಗಿರ್ತೀರಾ. ಓಂ ಶಕ್ತಿ ದೇವರು ತುಂಬಾ ಪವರ್ಫುಲ್ ಅಂತ ಹೆಸರು ನೀನು ಇಟ್ಕೊಂಡು ಸರಿ ಇಲ್ಲ. ಅದಕ್ಕೆ ನೀನು ನಿಜ ಹೇಳ್ಬೇಕು, ಯಾರು ತಗೊಂಡಿದ್ದಾರೆ ಅಂತ ಹೇಳ್ಬೇಕು, ನನಗ್ ಬಂದು ಹೇಳ್ಬೇಕು. ಇಲ್ಲ ನನ್ನ ಕರಿ ಬರ್ತೀನಿ ಅಲ್ಲಿ ಹೇಳ್ಬೇಕು ನೀನ್ ಹಿಂಗೆ ಅಂತ. ಇಲ್ಲ ನಾನೆಲ್ಲಾದ್ರೂ ಒಂದ್ ರೂಪಾಯಿ ತಗೊಂಡು ಯಾರ ಹತ್ರ ಆಫೀಸರ್ ಹತ್ರ ಟೀ ಕುಡ್ದಿದ್ರು ಹೇಳು ಪರವಾಗಿಲ್ಲ. ಟೀ ಕುಡ್ದಿದ್ರು ಮೀಟಿಂಗ್ ಅಲ್ಲಿ ಕುತ್ಕೊಂಡಾಗ ಬೈ ಡಿಫಾಲ್ಟ್ ಪ್ರೋಟೋಕಾಲ್ ಆಗಿ ಟೀ ಬರುತ್ತೆ, ಅದು ಅದು ನಮ್ಮ ಅದು ಗೌರವಕ್ಕೋಸ್ಕರ. ಅದು ಬಿಟ್ಟು ಎಲ್ಲಾದ್ರೂ ಆಚೆ ಆಫೀಸರ್ಸ್ನ ಕರ್ಕೊಂಡೋಗಿ ನಮ್ಮ ಮನೆ ಹತ್ರ ಬಂದಿದ್ದು ರೆಸ್ಟೋರೆಂಟ್ಗಳೆಲ್ಲ ಹೋಟೆಲಲ್ಲಿ ಕುತ್ಕೊಂಡು ಮಾತಾಡಿದ್ದೆ ನೀನ್ ನೋಡಿದ್ರೆ ನೀನು ಹೇಳು. ಅದು ಹೇಳೋವರೆಗೂ ನೀನು ಓಂ ಶಕ್ತಿ ಹೆಸರನ್ನ ತೆಗೆದುಬಿಟ್ಟು ನಿನಗೆ ಮೈಸೂರು ಪಾಕ್ ಛಲಪತಿ ಅಂತ ನಿನ್ನ ಹೆಸರಿಟ್ಟಿದ್ದೀವಿ ಇವತ್ತಿಂದ. ನಾವು ಆ ದೇವ್ರ ಮುಂದೆ ಹೇಳ್ತಾ ಇದ್ದು ಮೈಸೂರು ಪಾಕ್ ಛಲಪತಿ ನಿನ್ನ ಹೆಸರು ಅಂತ. ಅದಕ್ಕೆ ಸುಳ್ಳು ಹೇಳೋದು ಬಿಟ್ಬಿಡಿ. ನಿಮ್ ಲೈಫ್ ಎಲ್ಲ ನೀವು ಸುಳ್ಳು ಹೇಳೋದು ಬಿಟ್ರೆ ಬೇರೆ ಏನು ಅಭ್ಯಾಸ ಇಲ್ಲ. ಈ ಕೋಲಾರ ಜನಕ್ಕೆ ಎಷ್ಟು ಜನಗಳನ್ನ ಕುಡ್ಕರನ್ನಾಗಿ ಮಾಡಿದೀರಾ, ಎಷ್ಟು ಮನೆಗಳು ಕುಡ್ದ ಮನೆಗಳು ಅವ್ರು ಕುಡಿಯೋದ್ರಿಂದ ಅವ್ರ ಮನೆಗಳಿಗೆ ಎಷ್ಟು ತೊಂದರೆಗಳಾಗಿದೆ ಅಂತ ಕೋಲಾರ ಜನತೆಗೆ ಗೊತ್ತಿದ್ಯಪ್ಪ. ನೀವ್ಯಾರು ಏನು ಹೇಳ್ಕೋಬೇಕಾಗಿಲ್ಲ, ನಮಗೆಲ್ಲ ಗೊತ್ತಿದೆ. ಇನ್ಮೇಲೆ ನಿನ್ನ ಹೆಸರು ಓಂ ಶಕ್ತಿ ತೆಗೆದ್ಬಿಟ್ಟು ಮೈಸೂರು ಪಾಕ್ ಚಲಪತಿ ಅಂತ ನಿನ್ಗೆ ಹೆಸರು ನಾಮಕರಣ ಮಾಡಿದೀವಿ ಇವತ್ತು ನಮ್ಮ ಮಡಿವಾಳದಲ್ಲಿ ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ಒಂದಾ ಒಂದ್ಸಲ ಹೇಳ್ತಾ ಇದ್ದೀನಿ, ಹಿರಿಯರಿಗೂ ಗ್ರಾಮಸ್ಥರು ಎಲ್ಲರಿಗೂ ನಮ್ಮ ಮಂಜುಳಾ ನೋಡಿ, ವಾರ್ಡ್ ನಂಬರ್ ಏಳು, ಹದಿನೇಳನೇ ದಿನಾಂಕ ಓಟ್ ಹಾಕೋದು. ನಿಮ್ಮ ಸೇವೆಗಾಗಿ ನಮ್ಮ ಮಂಜುಳಾ ಅವರಿಗೆ ಓಟ್ ಹಾಕಿ ನಿಮ್ಮ ಸೇವೆ ಮಾಡೋದಕ್ಕೆ ಅವಕಾಶ ಮಾಡಿಕೊಡಿ ಅಂತ ತಮ್ಮೆಲ್ಲರಲ್ಲಿ, ಮಡವಾಳ ಗ್ರಾಮದ ಎಲ್ಲರಲ್ಲಿ ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ. ನೀವೆಲ್ಲರೂ ಓಟ್ ಹಾಕಿ ಗೆಲ್ಲಿಸ್ತೀರಾ ಅಂತ ನಂಬಿಕೆ ಇದೆ, ಆ ಧೈರ್ಯನೂ ಇದೆ, ಆ ಮನಸ್ಸು ಇದೆ ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೀನಿ. ಜೈ ಹಿಂದ್, ಜೈ ಕಾಂಗ್ರೆಸ್. ಈಗ ನಮ್ಮ ಪಾರ್ಲಿಮೆಂಟಲ್ಲಿ ಎಂ ಪಿ ಎಲೆಕ್ಷನ್.